ನಮ್ಮೆಲ್ಲರ ಒಂದು ಕನಸಿತ್ತು, ಮಹಾಲಿಂಗೇಶ್ವರ ದೇವಸ್ಥಾನದ ಜಾಗ ಯಾವುದೆಲ್ಲ ಇದೆ ಅದೆಲ್ಲ ಮಹಾಲಿಂಗೇಶ್ವರನ ಪರಿಧಿಗೆ ಬರಬೇಕು, ಮಹಾಲಿಂಗೇಶ್ವರನಿಗೆ ಸೇರಬೇಕು. ಬಹುಶಃ ಅದರಲ್ಲಿ ಒಂದು ಅರುವತ್ತು ಪರ್ಸೆಂಟು ಆ ಕೆಲಸವನ್ನು ನಾವು ಮುಗಿಸಿದ್ದೇವೆ. ಈಗ ಇನ್ನು ಕೆಲವರು ಯಾರು ಕುಟುಂಬ ಸಮೇತರವಾಗಿ ಆ ಜಾಗದಲ್ಲಿ ವಾಸ ಆಗಿದ್ದಾರೆ, ಅವರಿಗೆ ಒಂದು ಸಮಯಾವಕಾಶವನ್ನು ಕೊಟ್ಟಿದ್ದೇವೆ. ಅದನ್ನು ಕೂಡ ಮುಂದಿನ ಹಂತದಲ್ಲಿ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಮಹಾಲಿಂಗೇಶ್ವರ ದೇವರ ಮಾಸ್ಟರ್ ಪ್ಲ್ಯಾನ್ ಮಾಡಬೇಕು ದೇವಸ್ಥಾನದ್ದು, ಅದರ ಪ್ರಕಾರ ಕೆಲಸಗಳು ಆಗಬೇಕು. ಈಗ ಮಾಸ್ಟರ್ ಪ್ಲ್ಯಾನ್ ಕೊನೆಯ ಹಂತಕ್ಕೆ ಸೇರಿದೆ. ಇವತ್ತು ಎಲ್ಲ ಪಕ್ಷಾತೀತವಾಗಿ ಎಲ್ಲ ಪಕ್ಷದವರನ್ನು ಸೇರಿಸಿಕೊಂಡು, ಪುತ್ತೂರಿನ ಎಲ್ಲ ಉದ್ಯಮಿಗಳನ್ನು ಸೇರಿಸಿಕೊಂಡು ಒಂದು ವ್ಯವಸ್ಥಿತವಾಗಿ ಒಂದು ಜೀರ್ಣೋದ್ಧಾರ ಸಮಿತಿಯನ್ನು ರಚಿಸಿ ಅವರನ್ನು ಕರೆದು ಇವತ್ತೊಂದು ಸಭೆಯನ್ನು ಮಾಡಿದ್ದೇವೆ. ನಮಗೆ ಅತ್ಯಂತ ಸಂತೋಷ ಆಗಿದೆ. ನಾವು ಸುಮಾರು ಹತ್ತು ಕೋಟಿ ರೂಪಾಯಿಯ ವಾಗ್ದಾನದ ಒಂದು ಆಲೋಚನೆಯಲ್ಲಿ ನಾವಿದ್ದೀವಿ. ಇವತ್ತು ಹದಿಮೂರು ಪಾಯಿಂಟ್ ಏಳು ಐದು ಕೋಟಿ ರೂಪಾಯಿಗಳ ವಾಗ್ದಾನ, ನಾವು ದುಡ್ಡು ಕೊಡ್ತೇನೆ ಅನ್ನುವ ವಾಗ್ದಾನವನ್ನು ನಮ್ಮ ಪುತ್ತೂರಿನ ಉದ್ಯಮಗಳು, ಅದೇ ಬಂಜಾರ ಪ್ರಕಾಶ್ ಶೆಟ್ಟಿರ್ಬೋದು, ಕನ್ಯಾನ ಸದಾಶಿವ ಶೆಟ್ಟಿರ್ಬೋದು, ನಮ್ಮ ಬಿಂದು ಸಂಸ್ಥೆಯವರು, ಇವರೆಲ್ಲ ಅವರವರ ವಾಗ್ದಾನವನ್ನು ಮಾಡಿ ಹದಿಮೂರು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿಯ ವಾಗ್ದಾನ ಎರಡು ವರ್ಷದಲ್ಲಿ ಕೊಡುವಂಥ ಕೆಲಸವನ್ನು ಅವರು ವಾಗ್ದಾನವನ್ನು ಮಾಡಿದ್ದಾರೆ. ಅತ್ಯಂತ ಮ ಇದರಲ್ಲೇ ನಮಗೆ ಗೊತ್ತಾಗ್ಬೋದು ಮಹಾಲಿಂಗೇಶ್ವರ ದೇವರ ಆಶೀರ್ವಾದ ಇದಕ್ಕೆ ಇದೆ, ಅನುಗ್ರಹ ಇದೆ ಇದಕ್ಕೆ. ಅಂತ ಸರ್ಕಾರದಿಂದ ಸುಮಾರು ಹನ್ನೊಂದು ಕೋಟಿ ರೂಪಾಯಿ ಅನುದಾನವನ್ನು ನಾವು ತಂದಿದ್ದೀವಿ ಈ ದೇವಸ್ಥಾನಕ್ಕೆ. ಕೆರೆಗೆ ಮೂರು ಕೋಟಿ ಇಪ್ಪತ್ತೈದು ಲಕ್ಷ, ಕೆರೆಯ ಸುತ್ತಮುತ್ತಕ್ಕೆ ಎರಡು ಕೋಟಿ ಎಪ್ಪತ್ತೈದು ಲಕ್ಷ, ಈ ಭಾಗದ ರಸ್ತೆಗೆ ಮೂರು ಕೋಟಿ ರೂಪಾಯಿ, ತಡೆಗೋಡೆಗೆ ಎರಡು ಕೋಟಿ ರೂಪಾಯಿ, ಆನಂತರ ಇದು ಎಲ್ಲ ಸೇರಿ ಹನ್ನೊಂದು ಕೋಟಿ ರೂಪಾಯಿಗಳ ಸರ್ಕಾರದಿಂದ ಇವಾಗಲೇ ಸ್ಯಾಂಕ್ಷನ್ ಆಗಿರುವಂಥ ಹನ್ನೊಂದು ಕೋಟಿ ರೂಪಾಯಿಗಳ ಅನುದಾನ ಬಂದಿದೆ. ಈಗಲೇ ಇಪ್ಪತ್ತ ನಾಲ್ಕು ಪಾಯಿಂಟ್ ಏಳು ಐದು ಕೋಟಿ ರೂಪಾಯಿಗಳ ಅನುದಾನ ಇವಾಗಲೇ ನಮಗೆ ವಾಗ್ದಾನಗಳು ಆಗಿದೆ, ಮಂಜೂರಾತಿಯು ಕೂಡ ಕೆಲವು ಆಗಿದೆ. ಅದರಿಂದ ನಮ್ಮದು ಅರುವತ್ತು ಕೋಟಿ ರೂಪಾಯಿಯ ನಮ್ಮದು ಆಲೋಚನೆಗಳಿರೋದು ಮೂವತ್ತು ಕೋಟಿವರೆಗೆ ಆಗಿದೆ. ಇನ್ನು ಮೂವತ್ತು ಕೋಟಿ ರೂಪಾಯಿಗಳು ಬೇರೆ ಬೇರೆ ನಾವು ಸಂಗ್ರಹವನ್ನು ಮಾಡೋ ಹೊರ ದೇಶಗಳಲ್ಲಿ, ರಾಜ್ಯದ ಬೇರೆ ಬೇರೆ ರಾಜ್ಯದ ಹೊರಗಡೆ ಕೂಡ ಆರ್ಥಿಕ ಸಮಿತಿ ಮಾಡಿ ಅದರಲ್ಲಿ ಅದಕ್ಕೆ ವಾಗ್ದಾನವನ್ನು ತಗೊಳ್ಳುವಂಥದ್ದು, ಹಣವನ್ನು ಕ್ರೋಢೀಕರಣ ಮಾಡುವಂಥ ಕೆಲಸವನ್ನು ಮಾಡಿದ್ದೇವೆ. ಇವತ್ತು ಒಂದು ಕಾಂಪ್ಲೆಕ್ಸ್ ಮಾಡಬೇಕು ಅಂತ ನಮ್ಮ ಏನು ಒಂದು ಎಕರೆ ಜಾಗ ಆ ಭಾಗದಲ್ಲಿ ನಮ್ಮ K S R T C ಹತ್ರ ಪಕ್ಕ ಇದೆ, ಅದರಲ್ಲಿ ಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿಯಲ್ಲಿ ಒಂದು ಬಿಲ್ಡಿಂಗನ್ನು ನಿರ್ಮಾಣ ಮಾಡಿ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಪ್ರತಿ ತಿಂಗಳಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ರೆಂಟ್ ಬರಬೇಕು. ಇದರಿಂದ ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿ ಆಗಬೇಕು. ಇದನ್ನು ಟೂರಿಸಮ್ ಆಗಿ ಕನ್ವರ್ಟ್ ಮಾಡಬೇಕು. ಇವತ್ತು ಮಾಸ್ಟರ್ ಪ್ಲ್ಯಾನನ್ನು ನೋಡಿದರೆ ವ್ಯವಸ್ಥಿತರಾಗಿ ಅಲ್ಲಿ ಬಂದವರು, ಇಡೀ ನಮ್ಮ ಮಂಗಳೂರಿಗೆ ಬಂದವರು ಕೂಡ ಮಹಾಲಿಂಗೇಶ್ವರ ದೇವಸ್ಥಾನವನ್ನು ನೋಡಲಿಕ್ಕೆ ಬರಬೇಕು. ಆ ರೀತಿಯ ಕಲ್ಪನೆಗಳನ್ನು ಇಟ್ಕೊಂಡು ಮಾಸ್ಟರ್ ಪ್ಲ್ಯಾನನ್ನು ಮಾಡಿದ್ದೀವಿ. ಟೂರಿಸಮ್ ಆಗಿ ಪರಿವರ್ತಿಸ್ತವೆ, ಭಕ್ತಾದಿಗಳಾಗಿ, ಹಿಂದೂ ಧರ್ಮದ ಅಭಿವೃದ್ಧಿಗಾಗಿ ಕೂಡ ಏನು ಹಿಂದೂ ಧರ್ಮಕ್ಕೆ ಕೊಡುಗಡೆ ಕೊಡಬೇಕಾ ಅದನ್ನು ಅಶೋಕ್ ರೈ ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಯಾ ಹಿಂದೂ ಧರ್ಮಕ್ಕೆ ಏನು ಕೊಡುಗೆ ಅಂತ ಈ ಪುತ್ತೂರಿನ ಜನತೆಗೆ ಈ ದೇವಸ್ಥಾನ ಅಭಿವೃದ್ಧಿ ಮಾಡೋ ಮುಖಾಂತರ, ಈ ಉಪ್ಪಿನಂಗಡಿಯ ಸಹಸ್ರಲಿಂಗೇಶ್ವರ ದೇವಸ್ಥಾನ ಅಭಿವೃದ್ಧಿ ಮಾಡೋ ಮುಖಾಂತರ ಅದನ್ನು ತೋರಿಸಿಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಇದರಿಂದ ಪುತ್ತೂರಿನ ಅಭಿವೃದ್ಧಿ, ಒಳ್ಳೆಯ ಅಭಿವೃದ್ಧಿಯನ್ನು ಕಾಣುವಂಥ ಕೆಲಸಗಳಾಗ್ತಿದೆ. ಇವತ್ತು ಅತ್ಯಂತ ಸಂತೋಷ ಆಗ್ತಾಯಿದೆ. ಯಾಕಂತೇಳಿದರೆ ಹದಿಮೂರು ಪಾಯಿಂಟ್ ಏಳು ಐದು ಕೋಟಿ ರೂಪಾಯಿ ಅಂತ ಹೇಳಿದರೆ ಇದು ದೊಡ್ಡ ಒಂದು ಹಣ ನಮಗೆ ಇವತ್ತು ಸಂಗ್ರಹ ಆದಾಗೆ ಆಗಿದೆ. ಅದರಿಂದ ಜೀರ್ ಮಹಾಲಿಂಗೇಶ್ವರ ದೇವರ ಜೀರ್ಣೋದ್ಧಾರ ಕೆಲಸ ಯಶಸ್ವಿಯಿಂದ ಮುಂದಿನ ಹದಿನೈದು ಇಪ್ಪತ್ತು ದಿವಸದಲ್ಲಿ ಶಿಲಾನ್ಯಾಸವನ್ನು ಆರಂಭ ಮಾಡ್ತೇವೆ, ಕಾಮಗಾರಿಯನ್ನು ಆರಂಭ ಮಾಡ್ತೇವೆ.
ಈಗ ಸಮಿತಿ ಇವತ್ತೇ ಫೈನಲ್ ಆಗಿರುವಂಥದ್ದು ಈಗ ಜೀರ್ಣೋದ್ಧಾರ.
ಈಗ ಒಂದು ಎರಡು ಸಮಿತಿಗಳನ್ನು ನಾವು, ಅಂದರೆ ಬಿಲ್ಡಿಂಗ್ ಸಮಿತಿ ಅದು ಈಗಲೇ ಆರಂಭ ಆಗಬೇಕು, ಆನಂತರ ಕಾಮಗಾರಿ ಉಸ್ತುವಾರಿ ವರ್ಕಿಂಗ್ ಪ್ರೆಸಿಡೆಂಟು ಇಂಥದನ್ನೆಲ್ಲ ಮಾಡಿದ್ದೀವಿ. ಮತ್ತು ಮಾಧ್ಯಮ ಸಮಿತಿಯನ್ನು ಮಾಡಿದ್ದೀವಿ. ಆನಂತರ ಆರ್ಥಿಕ ಸಮಿತಿ ಅಂದರೆ ನಮ್ಮ ಈ ಭಾಗದ ಒಳಗೆ ಮತ್ತು ದೇಶದ ರಾಜ್ಯದ ಹೊರಗಡೆ ಇದನ್ನೆಲ್ಲ ಮಾಡಿದ್ವಿ. ಮುಂದಿನ ದಿವಸದಲ್ಲಿ ಬೇರೆ ಬೇರೆ ಸಮಿತಿಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತೇವೆ.
ಸೊ ಇವತ್ತೀಗ ಮಾಸ್ಟರ್ ಪ್ಲಾನ್ ಅದು ಅಪ್ರೂವಲ್ ಆಗಿ ಬಂದಿರುವಂಥದ್ದು ಅಥವಾ ನೀವು ಈಗ ಸಿದ್ಧ?
ಮಾಸ್ಟರ್ ಪ್ಲಾನ್ ನಾವು ಅಪ್ರೂವಲ್ ಮಾಡಿ ಒಮ್ಮೆ ಧಾರ್ಮಿಕ ದತ್ತಿ ಇಲಾಖೆಯಿಂದ ಅಪ್ರೂವಲನ್ನು ತಗೊಂಡಿದ್ವಿ. ಕಾನೂನಾತ್ಮಕವಾಗಿ ಅಂಕಿತವನ್ನು ಆಗುವಂಥ ಕೆಲಸ ಆಗ್ತದೆ, ಅದು ಮಾಡುವಂಥ ಕೆಲಸವನ್ನು ಮಾಡ್ತೇವೆ.
ಸರಿ, ಒಟ್ಟು ಅರವತ್ತೈದು ಕೋಟಿ, ಅರವತ್ತು ಕೋಟಿ ಅದರಲ್ಲಿ ಹದಿನೇಳು ಪಾಯಿಂಟ್ ಎಪ್ಪತ್ತೈದು ಕೋಟಿ ಬಾಕಿ
ಅರುವತ್ತು ಕೋಟಿ ಹದಿನಾಲ್ಕು ಪಾಯಿಂಟ್ ಹದಿಮೂರು ಪಾಯಿಂಟ್ ಏಳು ಐದು ಕೋಟಿ ರೂಪಾಯಿ ಇವತ್ತು ವಾಗ್ದಾನ ಆಗಿದೆ. ಹನ್ನೊಂದು ಕೋಟಿ ರೂಪಾಯಿ ಸರ್ಕಾರದಿಂದ ಮಂಜೂರು ಆಗಿದೆ.
ಉಳಿದದ್ದು
ಉಳಿದದ್ದು ಇನ್ನು ನಾವು ಮಾಡಬೇಕು. ದೇಶದಲ್ಲಿ, ಹೊರದೇಶದಲ್ಲಿ, ರಾಜ್ಯದಲ್ಲಿ ಭಕ್ತಾದಿಗಳು ಎಲ್ಲರೂ ಅವರವರು ಏನು ಕಾಣಿಕೆಯನ್ನು ಕೊಡಬೇಕು. ಇದು ಒಬ್ಬರದಂತ ಆಗುವುದಲ್ಲ, ಇಡೀ ನಮ್ಮ ಎಲ್ಲರದ್ದು ಸೇರಿ ಈ ದೇವಸ್ಥಾನ ಎಲ್ರಿಗೂ ಇದರಲ್ಲಿ ಹಕ್ಕಿದೆ. ಎಲ್ಲರ ಗ್ರಾಮ ಗ್ರಾಮ ಸಮಿತಿಯನ್ನು ಮಾಡಿದ್ವಿ. ಆ ಮುಖಾಂತರ ಅವರ ದೇಣಿಗೆಯನ್ನು ಕಲೆಕ್ಟ್ ಮಾಡುವಂಥ ಕೆಲಸವನ್ನು ಮಾಡ್ತೀವಿ.
ಒಟ್ಟು ಅಭಿವೃದ್ಧಿಯಲ್ಲಿ ಈಗ ದೇವಸ್ಥಾನದ ನಾಗನ ಗುಡಿ, ಅಯ್ಯಪ್ಪ.
ನಾಗರ ಗುಡಿ ಶಿಫ್ಟ್ ಆಗ್ತದೆ, ಅಯ್ಯಪ್ಪ ಗುಡಿ ಶಿಫ್ಟ್ ಆಗ್ತದೆ. ಇನ್ನೊಂದು ಭಕ್ತರ ಸಭೆ ಕರಿತೀವಿ, ಅದರಲ್ಲಿ ಭಕ್ತರ ಮತ್ತು ಪ್ರಶ್ನೆ ನೀಡುವಂಥ ಕೆಲಸವನ್ನು ಮಾಡ್ತೀವಿ. ಈಗ ಮೇಯ್ನ್ ದೇವರಿಗೆ ಇರುವಂಥದ್ದು ಇದೆಲ್ಲ ಅಭಿವೃದ್ಧಿ ಆಗಬೇಕಿದ್ರೆ ಎದುರುಗಡೆ ಹಾಲನ್ನು ತೆಗಿಬೇಕು. ಇದಕ್ಕೆಲ್ಲ ಬಂಧಕ ಇರುವಂಥದ್ದು ಏನಂತ ಹೇಳಿದ್ರೆ ಎದುರುಗಡೆ ಇರುವಂಥ ಒಂದು ಹಾಲ್. ನಮಗೆ ನೋವಿದೆ, ಆ ಹಾಲನ್ನು ತೆಗಿಬಾರ್ದು, ಇಷ್ಟು ಜನ ಕಷ್ಟದಲ್ಲಿ ಕಟ್ಟಿದ್ದಾರೆ, ದುಡ್ಡು ಹಾಕಿದೆ, ಏಳೆಂಟು ಕೋಟಿ ರೂಪಾಯಿ ದುಡ್ಡು ಹಾಕಿದ್ದಾರೆ ಅಂತ ನಮಗೆ ನೋವಿದೆ. ಆದರೆ ಮಹಾಲಿಂಗೇಶ್ವರನ ಇಚ್ಛೆ ಏನಿದೆ, ಇಷ್ಟಾರ್ಥ ಏನಿದೆ, ಅದನ್ನು ನಾವು ಮಾಡುವಂಥ ಕೆಲಸ ಆಗಬೇಕು. ಇದಕ್ಕೆಲ್ಲ ಬಂಧಕ ಆಗಿರುವಂಥದ್ದು ಅದು, ಅದನ್ನು ತೆಗೆಯುವಂಥ ಕೆಲಸ ಆಗಬೇಕು. ಸಾರ್ವಜನಿಕರ ಸಭೆಯನ್ನು ಕರೆದು ಅದನ್ನು ಡಿಸಿಷನ್ ಮಾಡುವಂಥ ಕೆಲಸವನ್ನು ಮಾಡ್ತೀವಿ.
ಮಹಾಲಿಂಗೇಶ್ವರ ದೇವಸ್ಥಾನ ಪುತ್ತೂರು ಇದರ ಜೀರ್ಣೋದ್ಧಾರದ ಪ್ರಥಮ ಸಭೆಯಲ್ಲಿ ನಾವು ಇವತ್ತು ಎಲ್ಲ ಸೇರಿದ್ದೇವೆ.
ಈ ಭಾಗದ ಶಾಸಕರು, ನನ್ನ ಆತ್ಮೀಯ ಮಿತ್ರರು ಅಶೋಕ್ ರೈ ಅವರ ಆಹ್ವಾನದ ಮೇರೆಗೆ ನಾನು ಈ ಜೀರ್ಣೋದ್ಧಾರ ಸಮಿತಿಯ ಗೌರವಾಧ್ಯಕ್ಷನಾಗಿ ಈ ಭಾಗದ ಎಲ್ಲ ಹಿರಿಯರು, ಭಕ್ತರು ಎಲ್ಲ ಸೇರಿ ನನ್ನನ್ನು ಗೌರವಾಧ್ಯಕ್ಷನಾಗಿ ಒಪ್ಪಿಕೊಳ್ಳಬೇಕು ಅಂತ ಹೇಳುವ ಒಂದು ಕರೆಗೆ ನಾನು ಹೋಗ್ಬಿಟ್ಟು ಇವತ್ತು ಇಲ್ಲಿ ಗೌರವಾಧ್ಯಕ್ಷನಾಗಿ ನಾನು ಮಾತಾಡ್ತಾ ಇದ್ದೇನೆ. ಇದು ಈ ಜೀರ್ಣೋದ್ಧಾರದ ಸುಮಾರು ಮೂವತ್ತ ಎರಡು ಎಕರೆ ದೇವಸ್ಥಾನದ ಜಾಗ ಸೇರಿ ವಿಶಾಲವಾದ ಈ ಜಾಗದಲ್ಲಿ ಒಂದು ಒಳ್ಳೆಯ ಮಾಸ್ಟರ್ ಪ್ಲ್ಯಾನನ್ನು ತಯಾರಿಸಲಾಗಿದೆ. ಆ ಮಾಸ್ಟರ್ ಪ್ಲ್ಯಾನನ್ನು ಬೆಂಗಳೂರಿನ ಆರ್ಕಿಟೆಕ್ಟ್ ಅನೂಪ್ ನಾಯಕ್ ಅವರು ಬಂದು ಈಗಾಗಲೇ ಪ್ರೆಸೆಂಟೇಷನ್ ಮಾಡಿದ್ದಾರೆ. ಒಳ್ಳೆಯ ರೀತಿಯ ಒಂದು ಮಾಸ್ಟರ್ ಪ್ಲ್ಯಾನ್ ಆಗಿದೆ. ಅದರಲ್ಲಿ ಉದ್ಯಾನವನ, ಪುಷ್ಕರಣೆ, ಹಾಗೆ ದೇವಸ್ಥಾನಕ್ಕೆ ಬೇಕಾದಂಥ ಎಲ್ಲ ವಸ್ತುಗಳು, ಸಾಮಗ್ರಿಗಳು, ಒಂದು ಮಾರುಕಟ್ಟೆ, ಬಜಾರ್ ಕೂಡ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಒಳ್ಳೆಯ ರೀತಿ ಅದರಲ್ಲಿ ಉದ್ಯಾನವನ, ಹೂವು, ಹಣ್ಣು ಹಂಪಲು ಎಲ್ಲವನ್ನೂ ಒಂದು ಅರ್ಥಪೂರ್ಣವಾಗಿ ಭಾಳ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಮಾಸ್ಟರ್ ಪ್ಲ್ಯಾನನ್ನು ಮಾಡ್ಕೊಂಡು ಬಂದಿದ್ದಾರೆ. ಎಲ್ಲ ಇಲ್ಲಿ ಸೇರಿದವರು ಸುಮಾರು ಒಂದು ಐವತ್ತು ಜನ ಈ ಭಾಗದ ಹಿರಿಯರು ಅದಕ್ಕೆ ಅನುಮತಿಯನ್ನು ಕೂಡ ಕೊಟ್ಟಿದ್ದಾರೆ. ಇದು ಒಂದು ಎರಡು ವರ್ಷದಲ್ಲಿ ಈ ಕಾರ್ಯಕ್ರಮ ಪೂರ್ಣಗೊಳ್ಳಲಿದೆ. ಇದಕ್ಕೆ ನಾವೆಲ್ಲರೂ ಸಹಕರಿಸಿ ಇದು ಆದಷ್ಟು ಬೇಗ ಇದನ್ನು ಮಹಾಲಿಂಗೇಶ್ವರ ದೇವರು ಮತ್ತು ಮಹಾಗಣಪತಿ ದೇವರ ಅನುಗ್ರಹದೊಂದಿಗೆ ಬೇಗ ಮಾಡೋಣ ಅಂತೇಳಿ ಮತ್ತೆ ದೇವರಲ್ಲೇ ಪ್ರಾರ್ಥಿಸಿಕೊಂಡು ನನ್ನ ಎರಡು ಮಾತು ಮುಗಿಸ್ತಾನೆ.
ಎಲ್ಲ ಮಾಧ್ಯಮದ ಮಿತ್ರರಿಗೆ, ವೀಕ್ಷಕರಿಗೆ ನನ್ನ ನಮಸ್ಕಾರ. ಈಗಾಗಲೇ ನಾವು ಜೀರ್ಣೋದ್ಧಾರದ ಬಗ್ಗೆ ಒಂದು ಮೀಟಿಂಗ್ ಮಾಡಿ ಅದರಲ್ಲಿ ಎಲ್ಲ ಪದಾಧಿಕಾರಿಗಳ ನೇಮಕ ಆಗಿದೆ. ಅದರಲ್ಲಿ ನನ್ನನ್ನು ಸಹ ಇದರಲ್ಲಿ ಸೇರಿಸಿ ಗೌರವಾಧ್ಯಕ್ಷರಾಗಿ ಮಾಡಿದ್ದಾರೆ. ನಾನು ಮೊದಲಿಂದಲೇ ದೈವ ದೇವಸ್ಥಾನಗಳ ಹಲವಾರು ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಂಡು ಬಂದಂಥ ವ್ಯಕ್ತಿ. ಅದು ಕಾಸರಗೋಡು ಜಿಲ್ಲೆ ಆಗಲಿ, ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿವರೆಗೆ ಕಂಪ್ಲಿ ಎಲ್ಲ ತುಳುನಾಡಿನ ಎಲ್ಲ ಪ್ರದೇಶಗಳಲ್ಲಿ ಇರುವ ದೈವ ದೇವಸ್ಥಾನದಲ್ಲಿ ಒಂದಲ್ಲ ಒಂದು ರೀತಿ ನಾನು ತೊಡಗಿಸಿಕೊಂಡು ಬಂದವ. ನನ್ನಿಂದಾದಂತಹ ಸಹಕಾರ, ಆರ್ಥಿಕ ಸಹಕಾರ ಮತ್ತು ಎಲ್ಲ ರೀತಿಯ ಸಹಕಾರ ಮಾಡಿದವ. ಈಗ ವಿಶೇಷವಾಗಿ ಈ ಪುತ್ತೂರಿನ ವಲಯದಲ್ಲಿ, ಪುತ್ತೂರಿನಲ್ಲಿ ಈ ಮಹಾಲಿಂಗೇಶ್ವರ ದೇವಸ್ಥಾನ ಅಂದರೆ ಅತಿ ಪ್ರಾಚೀನ ಮತ್ತು ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಬಹಳಷ್ಟು ಮಂದಿ ಭಕ್ತರು ಬರುವಂತಹ ಒಂದು ಕ್ಷೇತ್ರ.
ನಾವು ಹಿಂದಿಯಲ್ಲಿ ಹೇಳ್ತೇವೆ, ದೇವೋಕ ದೇವ ಮಹಾದೇವ, ದೇವರ ದೇವರು ಮಹಾದೇವರು ಶಿವ. ನಾನು ಶಿವನ ಆರಾಧಕ, ದೇವಿಯ ಆರಾಧಕ ಆಗಿರುವಾಗ ಅಂತಹ ಒಂದು ಅವಕಾಶ ನನಗೆ ಅವರೇ ಕಲ್ಪಿಸಿದ್ದಂತ ಹೇಳ್ತೇನೆ ನಾನು. ವಿಶೇಷವಾಗಿ ಮಹಾಲಿಂಗೇಶ್ವರ ದೇವಸ್ಥಾನದ ಸಾನ್ನಿಧ್ಯ, ದೇವಿಯ ಸಾನ್ನಿಧ್ಯ, ಮಹಾಗಣಪತಿ, ಇದು ನಮ್ಮ ಮಧೂರು ಕ್ಷೇತ್ರದಲ್ಲಿ ನಾನು ಮೊದಲೇ ಇತ್ತೀಚೆಗೆ ಕೆಲವು ತಿಂಗಳ ಹಿಂದೆ ಭಾಳ ಅದ್ಧೂರಿಯಾಗಿ ಒಳ್ಳೆಯ ರೀತಿಯಲ್ಲಿ ಸುವ್ಯವಸ್ಥಿತವಾಗಿ ಒಂದು ಜೀರ್ಣೋದ್ಧಾರ ಕೆಲಸವನ್ನು ಕಂಪ್ಲೀಟ್ ಮಾಡಿ ಅದರ ಇದು ಮಾಡಿದ್ದೇವೆ, ಕಂಪ್ಲೀಟ್ ಮಾಡಿದ್ದೇವೆ. ಮತ್ತು ಬ್ರಹ್ಮಕಲಶೋತ್ಸವವನ್ನು ಮಾಡಿದ್ದೇವೆ. ಅದರ ಅದೊಂದು ನನಗೆ ಭಾಗ್ಯ ಒದಗಿ ಬಂದದ್ದು. ಅದೇ ರೀತಿ ಈಗ ಹೊಸದಾಗಿ ಇಲ್ಲಿ ಅದೇ ಸಾನ್ನಿಧ್ಯ ಇರುವಂಥ ದೇವದೇವರ ಸಾನ್ನಿಧ್ಯ ಇರುವಂಥ ಬಹಳ ಪ್ರಾಮುಖ್ಯವಾದಂತಹ ಮಹಾಲಿಂಗೇಶ್ವರ ದೇವಸ್ಥಾನದ ಮುಂದಿನ ಬರುವ ಕೆಲಸ ಕಾರ್ಯಗಳಲ್ಲಿ ನನ್ನನ್ನು ತೊಡಗಿಸಿಕೊಳ್ಳುವ, ನನ್ನಿಂದ ಆಗುವಂಥ ಸಹಕಾರ ಮಾಡುವಂಥ ಯೋಗ ನನಗೆ ಈಗ ಈಗಾಗಲೇ ಬಂದು ಒದಗಿದೆ. ಅದಕ್ಕೆ ನಾನು ಇಲ್ಲಿಯ ಎಲ್ಲ ತಂಡ, ನಮ್ಮ ಆಡಳಿತ ಮಂಡಳಿ, ಅದರಲ್ಲೂ ಮುಖ್ಯವಾಗಿ ಅಶೋಕಣ್ಣ, ಅಶೋಕ್ ಶೆಟ್ಟಿ, ಅಶೋಕ ರೈ ಅವರಿಗೆ ನಾನು ಧನ್ಯವಾದ ಹೇಳ್ತೇನೆ. ಅಶೋಕ್ ರೈ ಅವರ ನಾನು ಈಗಾಗಲೇ ಹೇಳ್ತೇನೆ, ಡೈನಮಿಕ್ ಲೀಡರ್ಶಿಪ್ಪಲ್ಲಿ ನಾನು, ಪ್ರಕಾಶಣ್ಣ ಎಲ್ಲ ಸೇರಿ ಒಳ್ಳೆಯ ಒಂದು ತಂಡ, ಈಗಾಗಲೇ ಒಂದು ದೊಡ್ಡ ತಂಡ ಇಲ್ಲಿ ಮೊದಲೇ ಇದೆ. ಆ ತಂಡವನ್ನು ನೋಡಿ ನನಗೆ ನನ್ನ ಅನಿಸಿಕೆ ಏನಂದರೆ, ಈ ಕೆಲಸ ಕಾರ್ಯಗಳು ದೊಡ್ಡ ಕೋಟಿಗಟ್ಟಲೆ ಇನ್ವೆಸ್ಟ್ಮೆಂಟ್ ಇರುವಂಥ ದೊಡ್ಡ ಕಾರ್ಯ ಆದರೂ ಅದೇನು ಕಷ್ಟ ಆಗಲಿಕ್ಕಿಲ್ಲ. ಒಂದು ಹತ್ತು ನಿಮಿಷದಲ್ಲಿ ಅಶೋಕಣ್ಣ ಒಂದು ಹದಿಮೂರು ಮುಕ್ಕಾಲು ಕೋಟಿಯ ವಾಗ್ದಾನವನ್ನು ಈಗಾಗಲೇ ತೆಗೆದುಕೊಂಡಿದ್ದಾರೆ ಇವತ್ತಿನ ಈ ಸಭೆಯಲ್ಲಿ. ಹಾಗಾಗಿ ನಾವು ನಮ್ಮ ನಮಗೇನು ಇದರಲ್ಲಿ ಈ ತಂಡದಲ್ಲಿ ಸೇರಿ ಇದನ್ನು ಸಕ್ಸಸ್ಫುಲ್ ಮಾಡುವಂಥದ್ರಲ್ಲಿ ನಮಗೇನು ಸಂದೇಹ ಇಲ್ಲ. ಮತ್ತು ದೇವರ ಕೃಪೆ ಇದೆ, ಆ ಶಿವಶಕ್ತಿಯ ಶಿವ ಪರಿವಾರದ ಅನುಗ್ರಹದಿಂದ, ಅವರ ಪ್ರೇರಣೆಯಿಂದ ನಾವು ಈ ಕೆಲಸ ಕಾರ್ಯಕ್ಕೆ ತೊಡಗಿದ್ದೇವೆ. ಇನ್ನು ಮುಂದಿನ ಇವತ್ತಿನ ಈ ಶುಭಾರಂಭ ಆಗಿದೆ, ಒಳ್ಳೆಯ ರೀತಿಯಲ್ಲಿ ಆಗಿದೆ. ಅದಕ್ಕೆ ನಾನು ಎಲ್ಲ ತಂಡದವರಿಗೆ ಧನ್ಯವಾದ ಸಮರ್ಪಿಸ್ತೇನೆ. ಮತ್ತು ಎಲ್ಲ ಭಕ್ತಾದಿಗಳಿಗೆ ಮುಂದಿನ ಬರುವ ದಿನಗಳಲ್ಲಿ ಒಳ್ಳೆಯ ರೀತಿಯ ವ್ಯವಸ್ಥೆ ಆಗುವಂಥ ಕೆಲಸ ಕಾರ್ಯಗಳು ಮೂಡಿ ಬರಲಿ. ಅದರಲ್ಲಿ ಅಶೋಕಣ್ಣ ತಂಡಕ್ಕೆ, ಅವರ ಲೀಡರ್ಶಿಪ್ಪಿಗೆ ನನ್ನದು ನಮ್ಮ ಸಂಪೂರ್ಣ ಸಹಕಾರ ಬೆಂಬಲ ಇದೆ ಅಂತ ಹೇಳ್ತಾ, ಶಿವಶಕ್ತಿಗೆ ಪುನಃ ಸ್ಮ ಶಿವಶಕ್ತಿಯನ್ನು ಸ್ಮರಿಸ್ತಾ ಪುತ್ತೂರಿನ ಸುಪ್ರಸಿದ್ಧವಾದಂತಹ ಈ ದೇವಸ್ಥಾನ ಇನ್ನಷ್ಟು ಬೆಳಗಿ ಬರಲಿ, ಭಕ್ತಾದಿಗಳಿಗೆ ಬಹಳಷ್ಟು ಸೌಕರ್ಯ ಸಿಗುವಂತಹ ಕೇಂದ್ರವಾಗಲಿ ಮತ್ತು ಇದೊಂದು ದೊಡ್ಡ ಒಂದು ಟೂರಿಸಂ ಸೆಂಟರು ಆಗಲಿ, ಇಲ್ಲಿಯ ಜನರಿಗೆ ಒಳ್ಳೆಯ ಒಂದು ಕ್ಷೇತ್ರ ಆಗಿ ಮೂಡಿ ಬರಲಿ ಅಂತ ಹೇಳ್ತಾ, ತುಳುನಾಡಿನ ಒಂದು ಪ್ರಸಿದ್ಧವಾದಂಥ ದೇವಸ್ಥಾನ ಇದು ಆಗಬೇಕು ಎಂದು ಬಯಸ್ತಾ.
ಪುತ್ತೂರಿನ ಜನಪ್ರಿಯ ಶಾಸಕರಾದ ಶ್ರೀಯುತ ಅಶೋಕ್ ಕುಮಾರ್ ರೈ ಅವರ ನೇತೃತ್ವದಲ್ಲಿ ಇವತ್ತು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯ ಪ್ರಥಮ ಸಭೆಯು ಅತ್ಯಂತ ವ್ಯವಸ್ಥಿತವಾಗಿ ನಡೆಯಿತು. ಈ ಒಂದು ಮಹಾಲಿಂಗೇಶ್ವರ ದೇವರ ಟೋಟಲ್ ಸ್ಟ್ರಕ್ಚರ್ ನಮ್ಮದು ಸ ನಿಜವಾದ ಪ್ರಾಪರ್ ನೀಲನಕ್ಷೆಯಲ್ಲಿ ಸು ಸುವ್ಯವಸ್ಥಿತವಾಗಿ ನಡೀಲಿಕ್ಕಿದೆ. ಈ ರೀತಿ ಇವತ್ತಿನ ಈ ಒಂದು ಈ ಒಂದು ಕಾರ್ಯಕ್ರಮವು ವ್ಯವಸ್ಥಿತವಾದ ಒಂದು ಉದ್ಯಾನವನ ಇರ್ಬೋದು, ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು, ಎಲ್ಲ ವ್ಯವಸ್ಥೆಗಳು ಒಳಗೊಂಡಿರುತ್ತದೆ. ಈ ಒಂದು ವ್ಯವಸ್ಥೆಯು ಎರಡು ವರ್ಷದಲ್ಲಿ ಸಂಪೂರ್ಣ ಎರಡು ವರ್ಷದಲ್ಲಿ ಸಂಪೂರ್ಣ ಆಗಲಿಕ್ಕಿದೆ. ಅದಾಗುವಾಗ ಇನ್ನು ಮುಂದಿನ ಐದು ಶತಮಾನವರೆಗೆ ಈ ಸ್ಟ್ರಕ್ಚರ್ ಉಳಿಲಿಕ್ಕಿದೆ. ಆ ರೀತಿಯ ಒಂದು ಯೋಜನೆ ಇದೆ. ಇದೊಂದು ಅದ್ಭುತವಾಗಿ ಪುತ್ತೂರಿನ ಒಂದು ಮಹಾಲಿಂಗೇಶ್ವರ ದೇವರ ಅಭಿವೃದ್ಧಿ ಕಾರ್ಯ ಆಗಲಿಕ್ಕಿದೆ. ಇದಕ್ಕೆಲ್ಲ ಊರಿನವರು ಪರ ಊರಿನವರ ಸಹಕಾರ ಕೊಡಬೇಕು ಅಂತೇಳಿ ನನ್ನ ಶುಭ ಹಾರೈಕೆ.
ಜೀರ್ಣೋದ್ಧಾರ ಸಮಿತಿಯು ಇವತ್ತು ರಚನೆಗೊಂಡಿದೆ. ಗೌ ಗೌರವಾಧ್ಯಕ್ಷರಾಗಿ ಪುತ್ತೂರು ಶ್ರೀ ಮಹತೋಬಾರ ಮಹಾಲಿಂಗೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ಇವತ್ತು ರಚನೆಗೊಂಡಿದೆ. ಗೌರವಾಧ್ಯಕ್ಷರಾಗಿ ಸದಾಶಿವ ಶೆಟ್ಟಿ ಕನ್ಯಾನ, ಶ್ರೀ ಪ್ರಕಾಶ್ ಶೆಟ್ಟಿ ಬಂಜಾರ, ಶ್ರೀ ಸತ್ಯಶಂಕರ ಬಿಂದು ಹಾಗೂ ಅಧ್ಯಕ್ಷರಾಗಿ ಅಶೋಕ್ ಕುಮಾರ್ ರೈ, ನಮ್ಮ ಶಾಸಕರಾದ ಅಶೋಕ್ ಕುಮಾರ್ ರೈ ಅವರು, ಹಾಗೆ ಕಾರ್ಯದರ್ಶಿಯಾಗಿ ಪ್ರಧಾನ ಕಾರ್ಯದರ್ಶಿಯಾಗಿ ಈಶ್ವರ ಭಟ್ ಪಂಜಿಗುಡ್ಡೆ ಇವತ್ತು ಸಮಿತಿ ರಚನೆಗೊಂಡಿದೆ. ಇವತ್ತು ಎಲ್ಲ ನಾವು ಗ್ರಹಿಸಿದಂಥ, ನಾವು ಹೇಳಿಕೆ ಕೊಟ್ಟಂಥ ಎಲ್ಲ ಗಣ್ಯ ವ್ಯಕ್ತಿಗಳು ಇಲ್ಲಿಗೆ ಆಗಮಿಸಿ ನಮಗೆ ಹದಿಮೂರು ಕೋಟಿಯ ಎಪ್ಪತ್ತೈದು ಲಕ್ಷ ವಾ ವಾಗ್ದಾನ ಮಾಡಿರುವುದು ಇವತ್ತು ನಮ್ಮ ಸಮಿತಿಗೆ ಆನೆ ಬಲ ಬಂದಂತಾಗಿದೆ. ಆದಷ್ಟು ಬೇಗ ಈ ಅಭಿವೃದ್ಧಿ ಕೆಲಸವನ್ನು ನಾವು ಮಾಡಿಯೇ ಮಾಡ್ತೇವೆ. ಹಾಗೆ ಎಲ್ಲ ಭಕ್ತರ ಸಹಕಾರವನ್ನು ಈ ಸಂದರ್ಭದಲ್ಲಿ ಕೋರುತ್ತೇವೆ.
ಸ್ಮರಿಸುತ್ತಾ ಇವತ್ತು ಹನ್ನೆರಡು ವರ್ಷಗಳ ನಂತರ ಜೀರ್ಣೋದ್ಧಾರ ಪುನರಾರಂಭ ಆಗ್ತದೆ, ಅಭಿವೃದ್ಧಿ ಪುನರಾರಂಭ ಆಗ್ತದೆ. ಹಿಂದಿನ ಜೀರ್ಣೋದ್ಧಾರ ಬಹಳ ಅದ್ಭುತವಾಗಿ ನಮ್ಮ ಏನು ಆರಾಧನಾ ಕ್ಷೇತ್ರ ಇದೆ, ಆರಾಧನಾ ಸ್ಥಳ ಇದೆ, ಅದರದ್ದಾಗಿದೆ. ಸುತ್ತಮುತ್ತಲಿನ ದೇವಸ್ಥಾನದ ಏನು ಪ್ರಾಂಗಣ ಇದೆ, ಆ ದೇವಸ್ಥಾನದ ವಠಾರ ಇದೆ, ಅದರ ಅಭಿವೃದ್ಧಿಯನ್ನು ಈಗ ಮಾಡಬೇಕಾಗಿದೆ. ಶ್ರೀದೇವರ ಪ್ರೇರಣೆಯಂತೆ, ಶ್ರೀದೇವರ ಸಂಕಲ್ಪದಂತೆ ಈ ಒಂದು ಕಾರ್ಯ ನಡೀತಾ ಇದೆ. ತಮಗೆಲ್ಲ ಗೊತ್ತಿರುವಂತೆ ಸುಮಾರು ಮೂರು ವರ್ಷದಿಂದ ಈ ಒಂದು ಮಾಸ್ಟರ್ ಪ್ಲ್ಯಾನ್ ನಮ್ಮ ಸಮಿತಿಯ ಸಂದರ್ಭದಿಂದ ಪ್ರಾರಂಭಗೊಂಡು ಅದನ್ನು ಈ ಸಮಿತಿ ಮುಂದುವರಿಸ್ತಾ, ವಿಶೇಷವಾಗಿ ನಮ್ಮ ಶಾಸಕರಾದ ಸಂಜೀವ್ ಶಾಸಕರಾದ ಅಶೋಕ್ ಕುಮಾರ್ ರೈಯವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಹಿಂದೆ ಸಂಜೀವ ಮಠಂದೂರವರು ನಮಗೆ ಪೂರ್ಣ ಒಂದು ಸಹಕಾರ ಕೊಟ್ಟು ಈ ಒಂದು ಮಾಸ್ಟರ್ ಪ್ಲ್ಯಾನನ್ನು ಮಾಡುವ ಸಂದರ್ಭದಲ್ಲಿ ಸಹಕಾರ ನೀಡಿದರು. ಇವತ್ತು ಶಾಸಕರ ನೇತೃತ್ವದಲ್ಲಿ, ಅಶೋಕ್ ಕುಮಾರ್ ಅವರ ನೇತೃತ್ವದಲ್ಲಿ ಆದಂಥ ಈ ಸಭೆ ಅತ್ಯಂತ ಒಂದು ಯಶಸ್ವಿಯಾಗಿ ನಡೀತಾ ಇದೆ. ದೇವಸ್ಥಾನಕ್ಕೆ ನಮ್ಮ ಪುತ್ತೂರಿಗೆ ಇತಿಹಾಸ ಒಂಬೈನೂರು ವರ್ಷಗಳ ಇತಿಹಾಸ. ಇಲ್ಲಿ ನಾವೆಲ್ಲ ತೃಣ ಸಮಾನರು. ಮಹಾಲಿಂಗೇಶ್ವರನ ಸಂಕಲ್ಪ ಏನಿದೆ ಅದನ್ನು ನಾವು ಮುಂದೆ ಇಟ್ಟುಕೊಂಡು ಈ ಒಂದು ಕಾರ್ಯಕ್ರಮವನ್ನು ಮುಂದುವರಿಸಬೇಕಾಗಿದೆ. ಈ ಒಂದು ಮಾಸ್ಟರ್ ಪ್ಲ್ಯಾನ್ ಏನಿದೆ, ಇದಕ್ಕೆ ಏನು ಹಿಂದೆ ಮುಂದೆ ಇದಕ್ಕೆ ಏನಾದ್ರು ಬೇಕಾದ್ದನ್ನು ಸಾರ್ವಜನಿಕರು ಮುಕ್ತವಾಗಿ ಬಂದು ಹೇಳಬೇಕು. ಅದನ್ನು ನಾವು ಮುಂದಿನ ದಿವಸಗಳಲ್ಲಿ ಚರ್ಚಿಸಲಿದ್ದೇವೆ ಅಂತ ಹೇಳುವಂಥದ್ದನ್ನು ಅಧ್ಯಕ್ಷರ ಪರವಾಗಿ ನಾನಿಲ್ಲಿ ಹೇಳ್ತಾ ಇದ್ದೇನೆ. ತಮ್ಮೆಲ್ಲರ ಹಾಗೂ ಮಾಧ್ಯಮ ಮಿತ್ರರ ಎಲ್ಲರ ಸಹಕಾರವನ್ನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ.
ಪ್ರಣಾಮ ಮಾಡುತ್ತಾ, ಇವತ್ತಿನ ದಿನ ನಡೆದ ಮತ್ತು ಇವತ್ತು ನಿರ್ಣಯಗೊಂಡಂತೆ ದೇವಸ್ಥಾನದ ಪರಿಸರದ ಅಭಿವೃದ್ಧಿ ಬೃಹತ್ ಯೋಜನೆ, ಅರವತ್ತು ಕೋಟಿಗಳ ಯೋಜನೆ, ದೇವಸ್ಥಾನದ ಅಭಿವೃದ್ಧಿ ಹಿಂದೆ ಆಗಿತ್ತು, ಇವತ್ತು ಪರಿಸರದ ಅಭಿವೃದ್ಧಿ ಕೂಡ ಆಗುವಂಥದ್ದು ನಮಗೆ ಅದರಲ್ಲಿ ಭಾಗವಹಿಸಲಿಕ್ಕೆ ಒಂದು ಅವಕಾಶ ಸಿಕ್ಕಿದಂಥದ್ದು ನಮ್ಮೆಲ್ಲರ ಸುಯೋಗ ಅಂತ ನಾನು ಭಾವಿಸ್ತೇನೆ. ಈ ಇವತ್ತಿನ ಸಭೆ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಇದರ ಇವತ್ತಿನ ಸಭೆಯ ಒಂದು ನಡೆದ ನಡವಳಿಕೆಗಳನ್ನು ನೋಡುವಾಗ ಈ ಕಾರ್ಯ ಮುಂದಿನ ಎರಡು ವರ್ಷಗಳಲ್ಲಿ ಅತ್ಯಂತ ಯಶಸ್ವಿಯಾಗಿ ಆಗಲಿಕ್ಕಿದೆ ಅಂತ ಹೇಳುವ ಭರವಸೆ ಮೂಡಿದೆ ಎಲ್ಲರಲ್ಲಿ ಕೂಡ. ಇದಕ್ಕೆ ಅಶೋಕ್ ಕುಮಾರ್ ರೈ ಅವರು, ನಮ್ಮ ಎಮ್ ಎಲ್ ಎ ಅವರು ನೇತೃತ್ವ ವಹಿಸಿದ್ದಾರೆ. ಇದು ಖಂಡಿತವಾಗಿಯೂ ಎಲ್ಲರ ಸಹಕಾರದೊಂದಿಗೆ, ಯಾಕೆಂದರೆ ಇದೊಂದು ಕೇವಲ ಹತ್ತಿಪ್ಪತ್ತು ಜನ ಸಭೆ ಮಾಡಿ ಮುಗಿಸುವಂಥ ಕೆಲಸ ಅಲ್ಲ. ಊರ ಪರವೂರ ಎಲ್ಲ ಮಹಾಲಿಂಗೇಶ್ವರನ ಭಕ್ತಾದಿಗಳು, ಒಬ್ಬರು ನಮ್ಮ ಗೌರವಾಧ್ಯಕ್ಷರು ಹೇಳಿದಾಗೆ ಪ್ರತಿ ಮನೆಯಿಂದ ಕನಿಷ್ಠ ಒಂದು ಸಾವಿರ ಆದರೂ ಬರಬೇಕು. ಹಾಗಿದ್ದಾಗಲೇ ಈ ಕೆಲಸಕ್ಕೆ ಒಂದು ಸಂಪೂರ್ಣ ಅರ್ಥಪೂರ್ಣವಾಗುವಂಥದ್ದು. ಆ ರೀತಿ ಎಲ್ಲರ ಸಹಕಾರದೊಂದಿಗೆ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನೆರವೇರಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹಾರೈಸ್ತಾ ಇದ್ದೇನೆ.